Hi friends, welcome back to Shridevi Manju Kannada volgs. Friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಾ ಅನ್ಕೋತೀನಿ. ನೋಡಿ ಫ್ರೆಂಡ್ಸ, ಇದು ಲ ರವಿವಾರದ ಲಾಗ್ ಐತಿ. ರವಿವಾರದ ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಕತ್ತೇನೆ ನೋಡಿ. ನಮ್ಮ ಮನೆಗೆ ಯಾರು ಬಂದಾರ ನೋಡ್ರಿ. ಇವರು ನಮ್ಮ ಮೈದ್ನ ಆಗ್ಬೇಕ್ರಿ, ಅಂದ್ರೆ ನಮ್ಮ ಮನೆಯವರ ಕಾಕಾರ ಮಗ ರೀ. ಅವರು ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಸೂಟಿ ಐತೆ ಅಂತ ಹೇಳಿ ಒಂದು ಎರಡು ದಿನ ಬಂದ್ರಾತಂತ ಹೇಳಿ ಬಂದಿದ್ರು. ಭಾಳ ದಿನ ಆತ ಬಂದಿರಲಿಲ್ಲ ಅಂತಲೇ ಬಂದಿದ್ರು ನೋಡ್ರಿ. ನಾವು ಈಗ ಬೆಳಿಗ್ಗೆ ನಾಷ್ಟಾಕ್ಕೆ ಏನು ಮಾಡ್ಬೇಕಂತ ವಿಚಾರ ಮಾಡತ್ತಿದ್ನಿ. ಅದಕ್ಕೆ ದೋಸೆ ಮಾಡನ್ನಕತ್ರು. ಅದಕ್ಕೆ ನಾನು ದೋಸೆ ಏನು ಅಕ್ಕಿದು ನೆನೆ ಇಟ್ಟಿರಲಿಲ್ಲ, ಹೀಗಾಗಿ ಇನ್ಸ್ಟಂಟ್ ದೋಸೆ ಮಾಡಿದ್ರೆ ಆತಂತ ಹೇಳಿ ನಮ್ಮ ಮನೆಯವ್ರಿಗೆ ಕಾಯದು ಒಡೆದ ಕೊಬ್ಬರಿ ತೆಗೆದು ಕೊಡ್ರಿ ಅಂತ ಅಂದೆ. ಆಮೇಲೆ ನಾನು ದೋಸಾಕ್ಕೆಲ್ಲ ಪ್ರಿಪೇರ್ ಮಾಡಿ ದೋಸೆ ಮಾಡಾಕತ್ತೇನೆ ನೋಡಿ ನೋಡಿರಿ. ಈ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಇದು ಭಾಳ ಸಿಂಪಲ್ ಅಂದ್ರೆ ಸಿಂಪಲ್ ನೋಡಿರಿ. ಯಾ ಹುಡುಗರು ಅದು ಯಾರ ಪಟ್ನ ಕೇಳಿದ್ರೆ ದೋಸೆ ಹತ್ತು ನಿಮಿಷನ್ಯಾಗ ರೆಡಿ ಮಾಡ್ಬೋದು. ಹೀಗಾಗಿ ಎಲ್ಲ ದೋಸೆ ಅವ್ರಿಗೆ ಮಾಡಿಕೊಟ್ನಿ. ಎಲ್ಲರೂ ಕೂಡಿ ನಾಷ್ಟ ಮಾಡಿದರು. ಆಮೇಲೆ ನಾಷ್ಟ ಅದು ಮಾಡಿದ್ದಿಂದ ಭಾಳ ಅಂದ್ರೆ ಭಾಳ ಬಾಂಡೆ ಇದ್ದು, ಹೀಗಾಗಿ ನಾನು ಎಲ್ಲ ಬಾಂಡೆ ಅದು ಎಲ್ಲ ತೊಳ್ಕೊಳಕತ್ತಿದ್ನಿ. ಕಸ ಪರ್ಶಿ ಎಲ್ಲ ಮಾಡಿ ಬಾಂಡೆ ಅದು ಎಲ್ಲ ತೊಳ್ಕೊಳಕತ್ತಿದ್ನಿ. ಆಮೇಲೆ ನಮ್ಮ ಮನೆಯವ್ರಿಗೆ ಅವು ನಮ್ಮ ಉದಯ್ ಬಂದಿದ್ರಲ್ಲ, ಅವರು ಊರಿಗೆ ಹೋಗೋರಿದ್ರು. ಹೀಗಾಗಿ ಸ್ವಲ್ಪ ಚಿಕನ್ ತೊಗೊಂಬರ್ರಿ ಅಂತ ಹೇಳಿದ್ನಿ.
ಸ್ಪೆಷಲ್ ಚಿಕನ್ ಮಾಡಿದ್ದೇವಿ. ಆಮೇಲೆ ರೊಟ್ಟಿ ರಾತ್ರಿ ಬದಾವು, ಪರೋಟ ಅಷ್ಟ ಬೇಯಿಸ್ಬೇಕು.
ಈಗ ಮಧ್ಯಾಹ್ನ ಊಟ ಮಾಡಾಕತ್ತೇನೆ ನೋಡ್ರಿ. ಆಮೇಲೆ ಜೀರಾ ರೈಸ್ ಮಾಡಿದ್ದು, ಚಿಕನ್ನ ಜೀರಾ ರೈಸ, ಆಮೇಲೆ ರೊಟ್ಟಿ ರಾತ್ರಿ ಇದ್ದು ಅವನ್ನ ಬಿಸಿ ಮಾಡಿಕೊಟ್ಟಿದ್ನಿ.
ಸುಮ್ಮನೆ ಏನು ಮಾಡಾಕತ್ತಿ?
ಆಮೇಲೆ ಯಾರಿಗೆ ಪರೋಟ ಬೇಕಲ್ಲ ಅವ್ರಿಗೆ ಪರೋಟ ಬಿಸಿ ಮಾಡಿಕೊಟ್ಟಿದ್ನಿ. ಚಿಕನ್ ಜೊತೆ ಪರೋಟಾನು ಒಂಥರ ಟೇಸ್ಟ್ ಅನ್ನಿಸ್ತಾವು. ಅದು ಗೋಧಿ ಪರೋಟ ಇದ್ದು ಚಲೋ ಇದ್ದು ರೀ ಪರೋಟಾನು. ಹೀಗಾಗಿ ಆ ಪರೋಟ ಬೇಕಾದವ್ರಿಗೆ ಪರೋಟ, ಆಮೇಲೆ ಚಿಕನ್ ಬೇಕಾದವ್ರಿಗೆ ಚಿಕನ್ನ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರು. ಆಮೇಲೆ ಉದಯ ಊರಿಗೆ ಹೊಂಟಿದ್ದ. ಅಂದ್ರೆ ಬೆಳಗ್ಗೆ ಸೋಮವಾರ ದಿನ ಬೆಳಗ್ಗೆ ಹೋಗೋಕ್ಕಾಗಂಗಿಲ್ಲ, ಥಂಡಿ ಭಾಳ ಇರ್ತೈತೆ ಅಂತ ಹೇಳಿ ರವಿವಾರನ ಸ ಮದ್ ಊಟ ಅದು ಮಾಡಿ ಲೇಟಾಗಿ ಬಿಟ್ರು. ಅವು ಸ್ವಲ್ಪ ರೆಸ್ಟ್ ಮಾಡಿ ಲೇಟಾಗಿ ಬಿಟ್ಟ. ಆಮೇಲೆ ಅವನ ಊರಿಗೆ ಕಳ್ಸಾಕತ್ತೇವೆ ನೋಡ್ರಿ ಈಗ.
ಬಾಯ್ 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 ಮಾಡು.
ಬಾಯ್ ಬಾಯ್. ಕಾಲ್ ನಾಟಕ ಮಾಡ್ತೀನಿ.
ಏ, ನೀ ಏನು ಹಿಂದೆ ಸರ್ದು ಕೂತಿದಿ? ಮುಂದೆ ಸರಿಯಾ?
ಅವ್ನು ನೀನು ಹಂಗ ಕೂತಂಡ.
ಇಕ್ಕೇನಿ.
ಅದು ಮ್ಯಾಕ್ ಕುಂದ್ರ ಬೇಡ.
ಹವಾ ಕಡಿಮೆ ಐತೆ ನೋಡೋದಯ್ಯ. ಊಟಕ್ಕದು ಹೋಗಿರ್ತ ಸುಮ್ಮ ಇವ್ರ. ಇನ್ನು ಆಮೇಲೆ ಫ್ಯಾಮ್ಲಿ ಅದೇನು ಕಾರ್ ತಗೋತಾರ ತಗೋ. ಇಬ್ರ ಸುಮ್ಮ.
ಇಲ್ಲ ತಗೋರ, ಏನಾಗಲ್ಲ ತಗೋ ತಗೊಂಡ್ರ. ಹಾ, ಯಾರು ತಂದಾರ ಹೇಳ? ಯಾರು ತಂದಾರು? ಸಮ ಯಾರು ತಂದಾರು? ಸ್ಟ್ರಾಬೆರಿ ನೋಡಿ, ನಿಂಗೆ ಹಣ್ಣು ಇಷ್ಟ ಅಂತ ಸ್ಟ್ರಾಬೆರಿ ತಂದಾರ ನೋಡೈತೆ ಅವ್ರು. ಯಾರು ತಂದಾರು ಸಮ್ಮ? ಯಾರು ತಂದಾರ? ಶಾಂತ ಸಿಸ್ಟರ್ ತಂದಾರ ಅವನ. ಯಾರು ತಂದಾರು? ತೋ ಶೇಂಗಾ ಹೋಳ್ಗಿ. ನೀ ಶೇಂಗಾ ಹೋಳ್ಗಿ ಹೆಂಗಂದ್ರ ಹಂಗ ಬಾಯ್ಲೆ.
ಹ್ಯಾಂಗ್ ತಿನ್ನೋದನ್ನ? ಸಿಹಿ ಅದಾವು.
ಓ, ಭಾರಿ ಮಾಡಿದಿಲ್ಲ. ಏನದ?
ಮನುಷ್ಯ.
ಹಾ, ಮಸ್ತ್ ಆಗೈತೆ ನಾವು.
ಮನುಷ್ಯ.
ಆ ಕಿಂಡರ್ ಜಾಯ್ ಒಳಗೆ ಬಂದಿದ್ದೇನದ?
ಹಾ.
ಸಂಡೇ ನಾನು ಜಾಸ್ತಿ ಏನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಸಂಡೇ ಅಂದರೆ ಜಾಸ್ತಿ ಕೆಲಸನ ಇರ್ತೈತಿ. ಹೀಗಾಗಿ ನಾನು ಜಾಸ್ತಿ ಏನು ವಿಡ್ಕೊ ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಈ ಸಣ್ಣದೊಂದು ವಿಡಿಯೋ ಮಾಡೇನಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.